ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹಲಾಸನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಹಲ ಅಂದ್ರೆ ಸಂಸ್ಕೃತ ಪದದಲ್ಲಿ ನೇಗಿಲು ಅಂತ ಅರ್ಥ, ಕನ್ನಡದ ನೇಗಿಲು ಅಂತ ಅರ್ಥ. ಯಾಕೆ ಈ ಹೆಸರು ಬಂದಿದೆ ಅಂದ್ರೆ, ಈ ಆಸನ ಸ್ಥಿತಿಗೆ ನಾವೇನ್ ಹೋಗ್ತೀವಿ ಅವಾಗ ನೇಗಿಲು ಕಂಡಂಗೆ ಕಾಣುತ್ತೆ ದೇಹ, ಅದಕ್ಕೋಸ್ಕರ ಇದಕ್ಕೆ ಹಲಾಸನ ಅಂತ ಹೆಸರಿದೆ. ಹಲಾಸನದಿಂದ ತುಂಬಾ ಉಪಯೋಗಗಳಿದೆ. ನಾನು ಆ ಉಪಯೋಗ ನಂತರ ಹೇಳ್ತೀನಿ. ಮೊದಲು ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ, ಅದಾದ್ಮೇಲೆ ಸುಲಭವಾಗಿ ಹೇಗ್ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಉಪಯೋಗ ಬಂದ್ರೆ ಮತ್ತೆ ಮಾತಾಡೋಣ. ಮೊದಲಿಗೆ ಈ ತರ ಶವಾಸನ ಮಾಡ್ಕೊಳ್ಬೇಕು. ಶವಾಸನ ಮಾಡಿದ ನಂತರ ಕಾಲ್ಗಳು ಜೋಡಿಸಿ ನಿಧಾನ ಎರಡು ಕಾಲು ಮೇಲೆ ತಗೊಳ್ತಾ ಹೋಗ್ಬೇಕು. 15 degree, 30 degree, 90 degree. ಹಾಗೆ ಹಿಂದಕ್ಕೆ
ಎರಡು ಮಂಡಿಗಳು ನೇರ ಇಟ್ಕೊಳ್ಬೇಕು. ಉಸಿರಾಟ ಸಹಜವಾಗಿರ್ಬೇಕು. ಮುಂಗಾಲು ನೆಲಕ್ಕೆ ತಾಗಿರ್ಬೇಕು. ಹಿಂಡಿನ ನೇರ ಇಟ್ಕೊಳ್ಬೇಕು. ದೇಹದ ಯಾವುದೇ ಭಾಗನ ಸಡಿಲ ಮಾಡಬಾರ್ದು. ಬೆನ್ನು ನೇರವಾಗಿ ಇಟ್ಕೊಳ್ಬೇಕು. ಹಾಗೆ ಈ ಥರ ಕೈನ ಕೂಡಿಸ್ಕೊಳ್ಳಬಹುದು. ಈ ಸ್ಥಿತಿಲಿ 7ರಿಂದ 8 ಬಾರಿ ಉಸಿರಾಟ ಆಡುವುದು. ಹಾಗೆ ಬಲಕ್ಕೆ ಎಡಕ್ಕೆ ಹೆಜ್ಜೆ ಹಾಕ್ಬೋದು.
ಹಾಗೆ ನಿಧಾನವಾಗಿ ಎರಡೂ ಕಾಲನ್ನ ಇಳಿಸ್ತಾ ಬಂದು ಶವಾಸನ ಭಂಗಿಲಿ ನಿಧಾನವಾಗಿ ಉಸಿರಾಡಬೇಕು. ಪೂರಕ ರೇಚಕ ಮಾಡಬೇಕು. ಪೂರಕ ಅಂದ್ರೆ ಉಸಿರು ತಗೊಳ್ಳೋದು, ರೇಚಕ ಅಂದ್ರೆ ಉಸಿರು ಬಿಡೋದು. ಯಾವುದೇ ಆಸನ ಮಾಡಿದ್ಮೇಲೆ ದೇಹನ ಒಂದ್ ಸರ್ತಿ ಸರಿಯಾಗಿ ಗಮನಿಸ್ಬೇಕು. ದೇಹದಲ್ಲಿ ಆಗುವಂತ ಬದಲಾವಣೆನ ಗುರುತಿಸ್ಬೇಕು. ಎದೆ ಬಡಿತ, ಜೋರಾಗಿರೋದನ್ನ ಗಮನಿಸ್ಬೋದು. ಹಾಗೆ ನಿಧಾನವಾಗಿ ಉಸಿರಾಡ್ತಾ ಸಹಜ ಸ್ಥಿತಿಗೆ ಬರಬೇಕು.
ಹಾಗೆ ಬಲಭಾಗದಿಂದ ಮೇಲ್ ಬರೋಣ. ನಾನು ಮೊದಲನೇ ಸತಿ ಮಾಡ್ತಾ ಇದ್ದೀನಿ, ಹೇಗ್ ಮಾಡೋದು, ನನಗೆ ಹಿಂದೆ <clears throat> ಕಾಲ್ ತಾಗಲ್ಲ, ಇಲ್ಲ ಮಂಡಿ ಬಗ್ಗತ್ತೆ ಅನ್ನೋರಿಗೆ ಒಂದು ಸುಲಭವಾದ ವಿಧಾನ ಇದೆ. ಅದೇನಂದ್ರೆ, ನಾವು ಇದರಲ್ಲೂ ಹಾಗೆ ಶವಾಸನ ಮಾಡಿ ಎರಡು ಕಾಲನ್ನ ಮೇಲ್ ಮಾಡ್ತಾ
ಗೋಡೆ ಸಹಾಯ ತಗೊಂಡು ಸ್ವಲ್ಪ ಬಾಡಿನ ಅಡ್ಜಸ್ಟ್ ಮಾಡ್ಕೊಬೇಕು. ಈ ತರ ಗೋಡೆ ಆಧಾರದಲ್ಲಿ ಮಾಡೋದು. ಇಲ್ಲ ನನಗೆ ಪೃಷ್ಠದ ಭಾಗ ಎಷ್ಟೇ ಅಂದ್ರೂ ಈ ತರ ಮಾಡಕ್ ಆಗ್ತಿಲ್ಲ ಅನ್ನೋರು ಇನ್ನೊಬ್ರು ಸಹಾಯ ತಗೊಂಡು ದಿನ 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 ಮೊದ್ಲಿಗೆ ಈ ಪೊಸಿಷನ್ನು, ಹಾಗೆ ಕೆಳಗೆ, ಹಾಗೆ ಕೆಳಗೆ, ಹಾಗೆ ಕೆಳಗೆ ತಗೊಂಡು ಇನ್ನೊಬ್ರು ಸಹಾಯದಿಂದ
ಈ ಸ್ಥಿತಿಲಿ ಸ್ವಲ್ಪ ಹೊತ್ತು ಇರೋದಕ್ಕೆ ಪ್ರಯತ್ನ ಮಾಡಬೇಕು. ಇದು ಹಲಾಸನ. ಈ ಆಸನದಲ್ಲಿ ಉಪಯೋಗಗಳೇನು ಅಂತ ಹೇಳಿದ್ರೆ, ಈ ಆಸನದಿಂದ ಕಾಲ ಸ್ನಾಯುಗಳು, ಕೈ, ತೋಳುಗಳು, ಭುಜದ ಭಾಗ ಹಾಗೂ ಕುತ್ತಿಗೆ ಭಾಗ ಬಲ ಬರ್ತಾ ಹೋಗುತ್ತೆ. ಅದಾದ್ಮೇಲೆ ಹೊಟ್ಟೆ, ಕಿಬ್ಬು ಹೊಟ್ಟೆಗೆ ರಕ್ತ ಸಂಚಾರ ಚೆನ್ನಾಗಾಗೋದ್ರಿಂದ ನಮ್ಮ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಮಲಬದ್ಧತೆ ಕಡಿಮೆ ಆಗುತ್ತೆ. ಈ ಆಸನದಲ್ಲಿ ಪಿತ್ತಕೋಶ, ಲಿವರ್, ಅದಕ್ಕೆ ರಕ್ತ ಜಾಸ್ತಿ ಹೋಗಿ ಬಾತ್ಕೊಳ್ಳೋದು ಅಂತ ಆಗುತ್ತೆ, ಅದು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಬೆನ್ನಲ್ಲಿರುವ ವಾತ, ಕೀಲುಗಳು, ಜಾಯಿಂಟ್ಸ್ ಅಲ್ಲಿರುವ ವಾತ, ಅದನ್ನ ಇದು ರಿಲೀಸ್ ಮಾಡ್ತಾ ಬರುತ್ತೆ. ಮಲಬದ್ಧತೆನೂ ಇದರಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಇದರಲ್ಲೂ ಸಹ ಮೆದುಳಿಗೆ ಚೆನ್ನಾಗಿ ರಕ್ತ ಸಂಚಾರ ಆಗೋದ್ರಿಂದ ಬ್ರೈನ್ ಆಕ್ಟಿವೇಟ್ ಆಗುತ್ತೆ. ಇದರಲ್ಲೂ ನಾವು ಪೂರ್ತಿ ಕಾಲು ಹಿಂದೆ ತಗೊಂಡು ದೇಹನ ಬಗ್ಸೋದ್ರಿಂದ ಎಲ್ಲ ಭಾಗಕ್ಕೂ ರಕ್ತ ಸಂಚಾರ ಚೆನ್ನಾಗಾಗುತ್ತೆ ಈ ಆಸನದಿಂದ. ತಲೆನೋವು ಅವಾಗವಾಗ ಬರ್ತಾ ಇದೆ ಅನ್ನೋರು ಈ ಆಸನನ ಕ್ರಮಬದ್ಧವಾಗಿ ಮಾಡೋದ್ರಿಂದ ತಲೆನೋವು ಕಡಿಮೆ ಆಗುತ್ತೆ. ನಾನೇನೇ ಸಣ್ಣ ಪುಟ್ಟ ಕೆಲಸ ಮಾಡಿದ್ರು ನಂಗೆ ತುಂಬಾ ಆಯಾಸ ಆಗುತ್ತೆ ಅನ್ನೋರು ಈ ಆಸನನ ಕ್ರಮಬದ್ಧವಾಗಿ ಮಾಡೋದ್ರಿಂದ ನಮಗೆ ಅದರಿಂದ ವಿಶ್ರಾಂತಿ ಪಡ್ಕೊಳ್ಬೋದು. ಇನ್ನೂ ಹಲವು ಉಪಯೋಗಗಳಿದೆ ಈ ಆಸನದಲ್ಲಿ. ನಾವು ದಿನನಿತ್ಯ ಇದನ್ನ ಅಭ್ಯಾಸ ಮಾಡ್ತಾ ಹೋಗ್ಬೇಕು. ಧನ್ಯವಾದಗಳು.